Hi friends, ಇವತ್ತಿನ ರೆಸಿಪಿ ಬಂದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆದ thalipeeth ಅಥವಾ ದಪಾಟಿ ಅಥವಾ ಪರಾಟ ಅಂತಲೂ ಕರಿಬಹುದು. ಎಲ್ಲ ತರಕಾರಿಗಳನ್ನು ಮತ್ತು ವಿವಿಧ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ಮಾಡುವಂಥ ಹೆಲ್ದಿ ರೆಸಿಪಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಫ್ರೆಶ್ ಆದ ಹಸಿಮೆಣ್ಸಿಕಾಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಖಾರ ಇಲ್ಲ, ಹಾಗಾಗಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಒಂದಿಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಉಪ್ಪು, ಮತ್ತು ಅದ್ರ ಜೊತೆಗೆ ನಾನು ಜೀರಿಗೆ ಯೂಸ್ ಮಾಡ್ತಾ ಇದ್ದೀನಿ ಒಂದು ಟೀ ಸ್ಪೂನು, ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ. ಇದನ್ನು ನಾನು ಗ್ರೈಂಡ್ ಮಾಡಿ ಫೈನ್ ಪೇಸ್ಟ್ ಮಾಡ್ಕೋತೀನಿ. ನಾನು ಯಾವುದೇ ಥರದ ಕೆಂಪು ಖಾರನೂ ಯೂಸ್ ಮಾಡಲ್ಲ, ಬರೀ ಹಸಿಮೆಣ್ಸಿಕಾಯಿ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡಿದಂಥ ತರಕಾರಿ ಅಂದರೆ ಮೆಂತ್ಯ ಸೊಪ್ಪು ಒಂದು ಕಟ್ಟು ಯೂಸ್ ಮಾಡೀನಿ. ತುರ್ಕೊಂಡಿಂದಂಥ ಸೌತೆಕಾಯನ್ನು ನಾನು ಒಂದು ಯೂಸ್ ಮಾಡೀನಿ. ಹಾಗೆ ಒಂದು ಗಜ್ಜರಿಯನ್ನು ತುರ್ಕೊಂಡು ಇಟ್ಕೊಂಡೀನಿ. ಸೊ ನಾನು ತುರ್ಕೊಂಡು ಇಟ್ಕೊಳ್ಳೋದ್ರಿಂದ, ಎರ್ಚ್ಕೊಂಡು ಇಟ್ಕೊಳ್ಳೋದ್ರಿಂದ ಚೆನ್ನಾಗಿ ದಪಾಟಿ ಬರ್ತಾವೆ, ತಾಲಿಪೀಟು ಬರ್ತವೆ. ಇಲ್ಲಾಂದರೆ ಹರಿತೈತಿ. ಹಾ ಅದು ಚಾನ್ಸಸ್ ಜಾಸ್ತಿ ಇರೋದರಿಂದ ಆದಷ್ಟು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ಚಾಪರ್ ಯೂಸ್ ಮಾಡಿ ಈ ಥರ ಎಲ್ಲ ತರಕಾರಿಗಳನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಅದ್ರ ಜೊತೆ ನಾನು ಸ್ಪ್ರಿಂಗ್ ಆನಿಯನ್ ಯೂಸ್ ಮಾಡೀನಿ, ಕರಿಬೇವು, ಹಾಗೆ ಎರಡು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡ್ಕೋಕ್ಕಿಂತ ಬದಲು ನಾನು ಎರ್ಚ್ಕೊಂಡು ಇಟ್ಕೊಂಡಿನಿ. ಇದರಿಂದ ಅದು ನಾವು ಮಾಡು ಲಟ್ಟಿಸುವಾಗ ನಮಗೆ ಕೈಗೆ ಹತ್ತಲ್ಲ. ನೆಕ್ಸ್ಟ್ ನಾನಿಲ್ಲಿ ಹಿಟ್ಟು ತೊಗೊಂಡಿದ್ದೇನೇನಂತಂದರೆ ಮೂರು ಕಪ್ಪು ಜೋಳದ ಹಿಟ್ಟು, ಎರಡು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಅಕ್ಕಿ ಹಿಟ್ಟು ಮತ್ತು ಒಂದು ಕಪ್ಪು ಕಡಲೆ ಹಿಟ್ಟನ್ನು ಯೂಸ್ ಮಾಡೀನಿ. ನೀವು ಬೇಕಾದರೆ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಒಂದು ಟೇಬಲ್ ಸ್ಪೂನ್ ನಾನು ಅರಿಶಿಣವನ್ನು ಯೂಸ್ ಮಾಡೀನಿ. ಮತ್ತು ಅಜ್ವೈನ್ ಅಂತ ಅಂತಾರಲ್ಲ, ಅದನ್ನು ಇಲ್ಲಿ ಮಸ್ಟ್ ಅಂತ ಅನ್ಬೋದು, ಅಷ್ಟು ಟೇಸ್ಟಿಯಾಗೂ ಬರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಡೈಜೆಷನು ಚೆನ್ನಾಗಾಗುತ್ತೆ. ಹಾಗಾಗಿ ಅಜ್ವೈನ ಒಂದು ಟೇಬಲ್ ಸ್ಪೂನ್ ಯೂಸ್ ಮಾಡೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಸೊ ಉಪ್ಪು ಆಲ್ರೆಡಿ ನಾನು ಹಸಿಮೆಣ್ಸಿಕಾಯಿ ಒಳಗೆ ಪೇಸ್ಟ್ ಮಾಡುವಾಗ ಹಾಕಿದ್ದೆ, ಸೊ ನೋಡಿ ಹಾಕೋಬೋದು. ಆಮೇಲೆ ಏನೆಲ್ಲ ತರಕಾರಿಗಳನ್ನು ಇಟ್ಕೊಂಡಿನೆಲ್ಲ ಕಟ್ ಮಾಡಿಕೊಂಡು ಅವನ್ನೆಲ್ಲ ಇಲ್ಲಿ ಹಾಕೋತಾ ಹೋಗ್ತೀನಿ. ತರಕಾರಿಗಳನ್ನು ಆದಷ್ಟು ನಾವು ಫ್ರೆಶ್ ಆಗಿರೋ ತರಕಾರಿಗಳನ್ನು ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಹೆಲ್ದಿ ಕೂಡ ಅದು. ಹಾಗಾಗಿ ನಾವು ಜಾಸ್ತಿ ಈ ಥರ ತರಕಾರಿಗಳನ್ನು ತಂದಾಗ ಈ ಥರ ರೆಸಿಪಿ ಮಾಡೋದಂತೂ ಇನ್ನೂ ಒಳ್ಳೆಯದು, ಸ್ವಲ್ಪ ಹೆಲ್ದಿಯಾಗೂ ಇರುತ್ತೆ. ಸೊ ನಾವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿದಂಥ ತರಕಾರಿಗಳನ್ನು ಲೇಟಾಗಿ ಯೂಸ್ ಮಾಡಿದರೆ ಅದರಲ್ಲಿರುವ ಅಂಶಗಳು ನಮಗೆ ಜಾಸ್ತಿ ಪ್ರಮಾಣದಲ್ಲಿ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ನಾವು ಫ್ರೆಶ್ ಆಗಿರುವ ತರಕಾರಿಗಳನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು ಮತ್ತು ಹೆಲ್ತಿಗೂ ತುಂಬ ಒಳ್ಳೆಯದು. ಬನ್ನಿ ಇದೆಲ್ಲ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ನಾವು ನೀರು ಜಾಸ್ತಿ ಹಾಕ್ಕೋಬಾರ್ದು. ಸ್ಟಾರ್ಟಿಂಗ್ ಅದರಲ್ಲಿ ಏನು ಹಸಿ ಅಂಶ ಇರುತ್ತಲ್ಲ ಅದರೊಳಗೆ ನಾವು ಆದಷ್ಟು ಸ್ವಲ್ಪ ಹಿಟ್ಟನ್ನು ಮೆತ್ತಗೆ ಮಾಡ್ಕೋಬೇಕು. ಆಮೇಲೆ ನಾವು ಏನದು ಪೇಸ್ಟ್ ಮಾಡಿ ಇಟ್ಕೊಂಡಂಥ ಜಾರಲ್ಲಿ ಮತ್ತೊಂದಿಷ್ಟು ನೀರು ಹಾಕಿ ನಾವು ಕಲ್ಸ್ಕೊತಾ ಹೋಗಬೇಕು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹೋಗಬೇಕು, ಯಾಕಂದರೆ ಇಲ್ಲಿ ಜಾಸ್ತಿ ತರಕಾರಿ ಯೂಸ್ ಮಾಡಿದ್ದರಿಂದ ನಮಗೆ ಜಾಸ್ತಿ ನೀರು ಬೇಕಾಗಲ್ಲ. ಸೊ ಹಾಕ ಅದನ್ನೆಲ್ಲ ಮಾಡಿ ಆಮೇಲೆ ನಾವು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕಿಟ್ಟರೆ ಸಾಕು. ಅದ್ರ ಜೊತೆಗೆ ನಾನು ಬಿಳಿ ಎಳ್ಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ನಮಗೆ ಹೆಲ್ತಿಗೂ ಒಳ್ಳೆಯದು, ಹಾಗೆ ತುಂಬ ಟೇಸ್ಟಿಯಾಗೂ ಬರುತ್ತೆ. ಸೊ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ನಾವು ಯೂಸ್ ಮಾಡೋದು. ಸೊ ಇಲ್ಲಿ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬೌಲ್ ಸೈಜ್ನಷ್ಟು ನಾವು ಹಿಟ್ಟನ್ನು ತಗೊಂಡು ಅದರ ಮೇಲೆ ನಾವು ಎಳ್ಳನ್ನು ಈ ಥರ ಅಂಟಿಸೋದು. ಸೊ ಸ್ವಲ್ಪ ಎಣ್ಣೆ ಯೂಸ್ ಮಾಡಿ ನಾವು ಮಾಡ್ತಾಯಿದ್ದೀವಿ. ರಿಫೈನ್ ಆಯಿಲ್ನಿಂದ ಬಂದ ಪ್ಯಾಕೆಟನ್ನು ಯೂಸ್ ಮಾಡಿ ಬೇಸಾಗಿ ಯೂಸ್ ಮಾಡಿ ಈ ಥರ ತಾಲಿಪೀಟನ್ನು ಲಟ್ಸಾಕತ್ತೀವಿ. ಸೊ ಡೈರೆಕ್ಟಾಗಿ ಮಾಡೋದ್ರಿಂದ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಕೆಳಗಡೆಯನ್ನು ಆ ಥರ ಪ್ಲಾಸ್ಟಿಕ್ ಕವರನ್ನು ಹಾಕಿ ಮಾಡ್ತಾಯಿದ್ದೀನಿ. ಈ ಥರ ನಾವು ತೆಳ್ಳು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ಪಾಸಿಬಲ್ ನಾವು ತೆಳ್ಳಗೆ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ, ದಪ್ಪ ಮಾಡಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಸೊ ಹಾಗಾಗಿ ಈ ಥರ ತೆಳ್ಳಗೆ ನಾನು ಲಟ್ಸ್ಕೋತೀನಿ. ಸೊ ಸೈಜು ಸ ಚೆನ್ನಾಗಿ ಬರಲ್ಲ. ಹಾಗಾದರೆ ನಾವು ಏನು ಮಾಡ್ಬೋದು, ಈ ಥರ ಒಂದು ಪ್ಲೇಟ್ ಇರ್ತದಲ್ಲ, ಅದರಿಂದ ನಾವು ಕಟ್ ಮಾಡಿಕೊಂಡು ನಾವು ಪರ್ಫೆಕ್ಟ್ ಸೈಜ್ ಒಳಗೆ ನಾವು ತಾಲಿಪೀಟನ್ನು ಮಾಡ್ಕೋಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ನಮ್ಮ ತಾಲಿಪೀಟು. ಈ ಥರ ನೀವು ಟ್ರಿಕ್ ಯೂಸ್ ಮಾಡಿ ನೀವು ಚೆನ್ನಾಗಿ ರೌಂಡಾಗಿ ತಾಲಿಪೀಟನ್ನು ಮಾಡ್ಕೋಬೋದು. ನೀವು ಎಣ್ಣೆ ಬದಲಿ ತುಪ್ಪನೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಬಿಳಿ ಎಳ್ಳಿನ ಜೊತೆಗೆ ನೀವು ಕರಿ ಎಳ್ಳನ್ನು ಯೂಸ್ ಮಾಡ್ಬೋದು. ಇದರಿಂದ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶಗಳು ಸಿಗುತ್ತೆ. ಇವಾಗ ನೆಕ್ಸ್ಟ್ ಆಯಿತು. ಈಗ ನೆಕ್ಸ್ಟ್ ನಾನು ತವಾನ ಹೀಟ್ ಮಾಡೋಕ್ಕಿಟ್ಟಿದ್ದೆ. ಸೊ ಇವಾಗ ನಾನು ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಹೀಟು ಮೀಡಿಯಮ್ ಟು ಹೈ ಇರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕಿ ನೆಕ್ಸ್ಟ್ ನಾನು ಮತ್ತೆ ಅದನ್ನು ಒಳಸಿ ತಿರುವಿ ಹಾಕ್ತಾಯಿದ್ದೀನಿ. ನೋಡ್ಬೋದು ಕಲರ್ ಚೆನ್ನಾಗಿ ಬಂದಿದೆ ಮತ್ತು ಎಳ್ಳು ಎಷ್ಟು ನೀಟಾಗಿ ಕಾಣ್ತಾ ಇದೆಯಲ್ಲ. ಅದೇ ಥರ ನಾನು ಎಲ್ಲ ಹಿಟ್ಟಿಂದು ಇದೇ ಥರನ ರೌಂಡಾಗಿ ಕಟ್ ಮಾಡಿ ಮತ್ತು ಎಳ್ಳು ಹಚ್ಚಿ ಈ ಥರ ದಪ್ಪಟೆನ ಮಾಡ್ಕೋತೀನಿ. ಸೊ ಇದು ತುಂಬ ಹೆಲ್ದಿ ಮತ್ತು ಸಂಡೇ ಬ್ರೇಕ್ಫಾಸ್ಟ್ ನೀವು ಮನೆಯೊಳಗೆ ಸ್ವಲ್ಪ ಟೈಮ್ ಸಿಕ್ಕರೆ ಈ ಥರ ಹೆಲ್ದಿ ಬ್ರೇಕ್ಫಾಸ್ಟ್ನ ನೀವು ಮಾಡ್ಕೋಬೋದು. ಹಸುವಾಗ ದಪ್ಪ ಅನಿಸಿದರೆ ಈ ಥರ ಕಟ್ ಮಾಡಿದ ಮೇಲೆ ನಾವು ಈ ಥರ ಅದ್ರ ಮೇಲೆ ತಿ ಲಟ್ಟಿಸ್ಕೋಬೋದು, ಇನ್ನೂ ತೆಳುವಾಗಿ ಬರುತ್ತೆ. ಸೊ ಎಷ್ಟು ತೆಳುವಾಗಿ ಬರುತ್ತಲ್ಲ ಅಷ್ಟು ತೆಳ್ಳಗೆ ಇದ್ದರೆ ನಮ್ಮದು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ನಮ್ಮದು ಪರಾಟ ಬರುತ್ತೆ. ನಾನು ಯಾವುದೇ ಥರದ ಕೆಂಪು ಖಾರ, ಮಸಾಲೆ ಖಾರ ಯೂಸ್ ಮಾಡಿಲ್ಲ, ಬರೀ ಹಸಿಮೆಣಸಿಕಾಯಿನ ಯೂಸ್ ಮಾಡಿ ಮಾಡಿದ್ದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಬರೀ ಹಸಿಮೆಣಸಿಕಾಯಿ ಹಾಕಿ ಮಾಡಿದ್ದ ಈ ಥರ ಪರಾಟೆ ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂಥೇಳಿ. ತರಕಾರಿಯಲ್ಲಿ ನೀವು ವೇರಿಯೇಷನ್ ಮಾಡ್ಕೋಬೋದು, ಬೀಟ್ರೂಟ್ ಇರ್ಬೋದು ಅಥವಾ ಆಲೂಗಡ್ಡೆಯನ್ನು ತುರಿದು ಹಾಕೋಬೋದು. ಜೊತೆಗೆ ಬೇರೆ ಬೇರೆ ಥರದ ಸೊಪ್ಪನ್ನು ಟ್ರೈ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಹೆಲ್ತಿಯಾಗಿ ಬರುವಂಥ ಪರಾಟ ಅಂತಲೂ ಕರಿಬೋದು. ಈ ಪರಾಟನ ನೀವು ತುಪ್ಪ, ಕೆಂಪು ಚಟ್ನಿ ಅಥವಾ ಮೊಸರಿನಿಂದ ಸವಿಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ರೆಸಿಪಿ ಜೊತೆ ಸಿಗ್ತೀನಿ. ನಮಸ್ಕಾರ.